Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಸೇರಿ ಒಂದು rajiv gandhi housing scheme ಅಂತ ಒಂದು ಹೊಸ ಯೋಜನೆ ಇದೆ. ಈ ಒಂದು ಯೋಜನೆಯಲ್ಲಿ ಬಡವರಿಗಾಗಿ ಅತಿ ಕಮ್ಮಿ ಬೆಲೆಯಲ್ಲಿ ಒಂದು ಮನೆಯನ್ನು ಕಟ್ಟಿಸಿಕೊಡುವಂಥ ಒಂದು ಯೋಜನೆಯನ್ನು ಸರ್ಕಾರದವ್ರು ತಂದಿದ್ದಾರೆ. ಈ ಯೋಜನೆಗೆ ಹೇಗೆ ಅಪ್ಲೈ ಮಾಡ್ಬೋದು, ಯಾರ್ಯಾರು ಅರ್ಹರಿದ್ದಾರೆ ಮತ್ತು ಎಲ್ಲಿ ಹೋಗಿ ಅಪ್ಲೈ ಮಾಡೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Rajiv Gandhi housing scheme ಅಂತ ಈ ಒಂದು ಯೋಜನೆಯ ಹೆಸರು. ಈ ಒಂದು ಯೋಜನೆಯಲ್ಲಿ ಏನಿದೆ ಅಂದರೆ, ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರದವರು ಸೇರಿ ಬಡವರಿಗೆ ಯಾರು ಮನೆ ಇರೋದಿಲ್ಲ, ಬಾಡಿಗೆ ಮನೇಲಿ ಇರ್ತಾರೆ ಪಾಪ, ಇಲ್ಲ ಲೀಸ್ ಮನೇಲಿ ಇರ್ತಾರೆ, ಅವರೆಲ್ಲರಿಗೂ ಒಂದು ಆಸೆ ಇರುತ್ತೆ, ಒಂದು ಸ್ವಂತ ಮನೆ ತೊಗೋಬೇಕು, ನಾವು ಸ್ವಂತ ಮನೆಯಲ್ಲಿ ಇರಬೇಕು. ಆದರೆ ಇವಾಗ ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿದೆ ಹೇಗೆ ಕೋಟಿ ಕೋಟಿ ಒಂದು ಸೈಟ್ ಬೆಲೆ ಇದೆ, ಒಂದು ಮನೆ ತೊಗೊಳ್ಳೋದಕ್ಕೂ ತುಂಬ ಕಷ್ಟ. ಆ ರೀತಿ ಒಂದು ಪರಿಸ್ಥಿತಿ ಬಡವರಿಗಾಗಿ ಸರ್ಕಾರದವರು ಈ ಒಂದು ಯೋಜನೆನ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ನಿಮಗೆ ಕೇವಲ ಒಂದು ಲಕ್ಷನ ನೀವು ದುಡ್ಡನ್ನು ಕಟ್ಟಿದ್ರೆ, ಸರ್ಕಾರದವ್ರಿಗೆ ಕಟ್ಟಿದ್ರೆ ನಿಮಗೆ ಒಂದು ಮನೆಯನ್ನು ಅವರು ಕಟ್ಟಿಕೊಡ್ತಾರೆ. ಅಂದರೆ ಹೇಗೆ ಇದು ಈ ಯೋಜನೆ ಹೇಗಿರುತ್ತೆ ಅಂದರೆ, ಕರ್ನಾಟಕ ಸರ್ಕಾರದವರು ಒಂದು ಮೂರುವರೆ ಲಕ್ಷ ಅಷ್ಟು ಅಮೌಂಟನ್ನು ಹಾಕ್ತಾರೆ, ಕೇಂದ್ರ ಸರ್ಕಾರದವರು ಮೂರು ಲಕ್ಷ ಹಾಕ್ತಾರೆ, ನೀವು ಒಂದು ಲಕ್ಷನ ಹಾಕಬೇಕಾಗುತ್ತೆ. ಅಂದರೆ ಟೋಟಲ್ ಎಷ್ಟಾಯಿತು, ಒಂದು ಮನೆಗೆ ಏಳೂವರೆ ಲಕ್ಷನ ಅವರು ಲಕ್ಷಕ್ಕೆ ಒಂದು ಮನೆನ ಕಟ್ಟಿರ್ತಾರೆ. ಆ ಒಂದು ಏಳೂವರೆ ಲಕ್ಷದಲ್ಲಿ ನೀವು ಕೇವಲ ಒಂದು ಲಕ್ಷನ ಕಟ್ಟಿದ್ರೆ ಸಾಕು, ಮಿಕ್ಕಿದಿನ್ನೆಲ್ಲ ದುಡ್ಡನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಭರಿಸುತ್ತೆ. ಈ ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಎರಡು ಮೂರು ತಿಂಗಳ ಹಿಂದೆ ಈ ಒಂದು ಘೋಷಣೆನ ಮಾಡಿದ್ದಾರೆ. ನಾವೀಗ ಆಲ್ರೆಡಿ ಒಂದು ಲಕ್ಷ ಎಂಬತ್ತು ಸಾವಿರ ಅಷ್ಟು ಮನೆಗಳನ್ನು ನಾವು ಕಟ್ಟಬೇಕು ಅಂತ ಒಂದು ಈ ಯೋಜನೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮೂವತ್ತಾರು ಸಾವಿರ ಮನೆಗಳನ್ನ ಇವಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಎರಡು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಅನ್ನೋ ರೀತಿ ಒಂದು ಸಿ ಎಂ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಹಾಗಾಗಿ ನೀವು ಯಾರಾದರೂ ಮನೆ ಬೇಕು ಅನ್ನೋರು ಖಂಡಿತ ಈ ಒಂದು ಯೋಜನೆಗೆ ನೀವು ಅಪ್ಲೈನ ಮಾಡ್ಬೋದು. ಕೇವಲ ಒಂದು ಲಕ್ಷವನ್ನು ನೀವು ಕಟ್ಟಿದ್ರೆ ಸಾಕು, ನಿಮಗೆ ಒಂದು ಹೊಸ ಮನೆ ನಿಮಗೆ ಸರ್ಕಾರದಿಂದ ಸಿಗುತ್ತೆ. ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ ಮತ್ತು ವಸತಿ ದೃಢೀಕರಣ ಪತ್ರ. ನೀವು ಎಲ್ಲಿ ಎಷ್ಟು ದಿವಸದಿಂದ ವಾಸ ಆಗಿದ್ದೀರಾ ಅನ್ನೋದಕ್ಕೊಂದು ವಸತಿ ದೃಢೀಕರಣ ಪತ್ರ, ವಾಸ ಇರುವಂಥ ದೃಢೀಕರಣ ಪತ್ರ ನಿಮಗೆ ಬೇಕಾಗುತ್ತೆ. ಅದು ಆಧಾರ್ ಕಾರ್ಡಲ್ಲಿ ನಿಮ್ಮ ಅಡ್ರೆಸ್ ಇರುತ್ತಲ್ವ, ಅದನ್ನು ಇಟ್ಕೊಂಡು ನೀವು ಈ ಒಂದು ವಸತಿ ದೃಢೀಕರಣ ಪತ್ರನ ನೀವು ಮಾಡಿಸ್ಕೋಬೋದಾಗಿದೆ. ನಿಮ್ಮದು ರೇಷನ್ ಕಾರ್ಡ್ ಬೇಕಾಗುತ್ತೆ, ಮತ್ತು ನಿಮ್ಮ ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತ ಇರೋದಂಥ ಫೋಟೋ ಸಹ ನಿಮಗೆ ಬೇಕಾಗುತ್ತೆ. ಮತ್ತು ಈ ಒಂದು ಯೋಜನೆಗೆ ನೀವು ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು ಅಂದರೆ, ನಾಗರಿಕ ಸೇವಾ ಕೇಂದ್ರ ಇರುತ್ತಲ್ಲ, ಅಂದರೆ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಸೇವಾ ಕೇಂದ್ರಗಳಿರುತ್ತಲ್ಲ, ನೀವು ಅಲ್ಲಿ ಹೋಗಿ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಅವರು ನಿಮಗೆ ಅಪ್ಲಿಕೇಶನನ್ನು ಕೊಡ್ತಾರೆ, ಫಿಲ್ ಮಾಡಿ ಸಹ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿ ಮಾಡ್ಬೋದು. ಮತ್ತು ಈ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಇನ್ನೊಂದು ಕಂಡೀಷನ್ ಏನಂದರೆ, ಇವಾಗ ಮೂವತ್ತಾರು ಸಾವಿರ ಮನೆಗಳನ್ನ ಏನು ಬಿಟ್ಟಿದ್ದಾರೆ, ಕಟ್ಟಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದು ಬೆಂಗಳೂರಿನವರಿಗೆ ಮಾತ್ರ. ಸೊ ಆದ್ದರಿಂದ ನಿಮಗೆ ಬೆಂಗಳೂರಿನಲ್ಲಿ ವಾಸ ಮಾಡ್ತೀವಿ ಅನ್ನೋದಕ್ಕೆ ಒಂದು ವಸತಿ ವಿವರ ಪ್ರಮಾಣ ಪತ್ರ ಬೇಕಾಗುತ್ತೆ. ನೀವು ಹಳ್ಳಿಯಲ್ಲಿ ನೀವು ಇರ್ತೀರಾ, ಅಲ್ಲಿಂದ ಇಲ್ಲಿಗೆ ಬಂದು ಒಂದು ವರ್ಷದಿಂದ ನೀವು ಜೀವನ ಮಾಡ್ತಾ ಇರ್ತೀರ, ಬೆಂಗಳೂರಲ್ಲೇ ಒಂದು ಕೆಲಸ ಮಾಡಿಕೊಂಡು ಬಾಡಿಗೆ ಮನೆ ಇಟ್ಕೊಂಡು ಜೀವನ ಮಾಡ್ತಾ ಇರ್ತೀರ. ಸೊ ನಿಮಗೆ ಬೆಂಗಳೂರಲ್ಲೇ ಒಂದು ಮನೆ ಇರಬೇಕು ಅಂತ ಅಂದ್ಕೊಳ್ಳೋರಿಗೆ ಅವರು ಸಹ ಒಂದು ಈ ಒಂದು ಬೆಂಗಳೂರಲ್ಲೇ ನಾವು ಜೀವನ ಮಾಡ್ತಾಯಿದ್ದೀವಿ, ಅಡ್ರೆಸ್ ಪ್ರೂಫು ಅನ್ನೋದನ್ನು ನೀವು ಸಹ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಒಂದು ಮೂವತ್ತಾರು ಸಾವಿರ ಮನೆಗಳಲ್ಲಿ ನಿಮಗೆ ಒಂದು ಮನೆ ಸಿಕ್ಕಿದ್ರೂ ಸಿಗ್ಬೋದು, ಲಕ್ಕಿ ಅದೃಷ್ಟ ಇದ್ದರೆ ನಿಮಗೂ ಸಿಗ್ಬೋದು. ಸೊ ಅದರಿಂದ ಖಂಡಿತ ಹೋಗಿ ಈ ಒಂದು ಯೋಜನೆಯನ್ನು ಮಿಸ್ ಮಾಡ್ಕೋಬೇಡಿ, ಅಪ್ಲೈ ಮಾಡಿ. ಆಮೇಲೆ ನೀವೆಲ್ಲ ಅಪ್ಲೈ ಮಾಡಿ ನಿಮಗೇನಾದರೂ ಮನೆ ಸ್ಯಾಂಕ್ಷನ್ ಆದರೆ ನಿಮಗೆ ಸರ್ಕಾರದಿಂದ ಒಂದು ಮೆಸೇಜ್ ಬರುತ್ತೆ, ಅಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. ಸೊ ಆದಮೇಲೆ ಅವರೇ ನಿಮಗೆ ತಿಳಿಸ್ತಾರೆ ಯಾವ ರೀತಿ ನೀವು ಅಮೌಂಟನ್ನು ಕಟ್ಟಬೇಕು, ಹೇಗೆ ಈ ಒಂದು ಮನೆನ ಪಡ್ಕೊಳ್ಳೋದು ಅಂತ ಅವರೇ ಹೇಳ್ತಾರೆ. ನಿಮಗೆ ಕಂತುಗಳಲ್ಲೂ ಸಹ ನೀವು ಹಣವನ್ನು ಕಟ್ಟೋ ಅಂಥ ಒಂದು ಅವಕಾಶ ಮಾಡಿ ಕೊಡ್ಬೋದು ಸರ್ಕಾರದವರು. ಸೊ ಇದರಿಂದ ನಿಮಗೆ ಒಂದು ಲಕ್ಷಕ್ಕೆ ಮನೆ ಸಿಗುತ್ತೆ. ಸೊ ಯಾರೆಲ್ಲ ನಿಮಗೆ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಮನೆ ಬೇಕು ಅನ್ನೋರು ಈ ಒಂದು ಯೋಜನೆಗೆ ಕೇಂದ್ರ ಸ ಸೇವಾ ಕೇಂದ್ರಗಳಿದೆಯಲ್ಲ, ಅಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ಈ ಮಾಹಿತಿ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಯಾರಿಗಾದ್ರೂ ಮನೆ ತೊಗೊಳ್ಬೇಕು, ಮನೆ ಬೇಕು ಅನ್ನೋರಿಗೆ ಪ್ಲೀಸ್ ಶೇರ್ ಮಾಡಿ ಈ ಒಂದು ವಿಡಿಯೋನ. ಮತ್ತು ನಮ್ಮ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಂದು ಯೂಸ್ಫುಲ್ ಕಂಟೆಂಟನ್ನು ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. Thank you for watching.